2025ರ ಮೊದಲನೇ ಅಮಾವಾಸ್ಯೆಯಂದು ಯಾವ ಮನೆಯಲ್ಲಿ ಈ ಎರಡು ಪದಾರ್ಥಗಳನ್ನು ತಿನ್ನುತ್ತಾರೋ ಅವರ ಮನೆಯಲ್ಲಿ ವರ್ಷವಿಡೀ ಸಂಪತ್ತಿನ ಮಳೆಯಾಗುತ್ತದೆ. ಅಂತಹ ಮನೆಗೆ ಲಕ್ಷ್ಮೀದೇವಿ ಓಡಿ ಬರುತ್ತಾಳೆ. ಮಾಘ ಮಾಸದಲ್ಲಿ ಬರುವ ಅಮಾವಾಸ್ಯೆಯನ್ನು ಮೌನಿ ಅಮಾವಾಸ್ಯೆ ಎಂದು ಕರೆಯಲಾಗುತ್ತದೆ. ಈ ದಿನ ಮೌನ ಉಪವಾಸವನ್ನು ಆಚರಿಸುವುದಕ್ಕೆ ವಿಶೇಷ ಮಹತ್ವವಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಸರ್ವಾರ್ಥ ಸಿದ್ಧಿಯೋಗದ ಕಾಕತಾಳೀಯ ರೂಪವಾಗಿರುತ್ತದೆ. ಈ ದಿನ ಒಟ್ಟು ಮೂರು ಯೋಗಗಳು ರೂಪುಗೊಳ್ಳುತ್ತವೆ. ಮೌನಿ ಅಮಾವಾಸ್ಯೆಯ ದಿನ ಸರ್ವಾರ್ಥ ಸಿದ್ಧಿಯೋಗವು ರೂಪುಗೊಳ್ಳುತ್ತಿದೆ. ಮೌನಿ ಅಮಾವಾಸ್ಯೆ ಮತ್ತು ಮೌನ ಉಪವಾಸವನ್ನು ಆಚರಿಸುವುದು ಧನಾತ್ಮಕ ಶಕ್ತಿಯನ್ನು ತರುತ್ತದೆ. ಅದೇ ಸಮಯದಲ್ಲಿ ಪಿತೃದೋಷ, ಕಾಳಸರ್ಪದೋಷಗಳನ್ನು ತೊಡೆದು ಹಾಕಲು ಇದು ಮಂಗಳಕರ ದಿನವಾಗಿದೆ. ಈ ಬಾರಿ ಮೌನಿ ಅಮಾವಾಸ್ಯೆಯಂದು ಸೂರ್ಯ, ಬುಧ ಹಾಗೂ ಚಂದ್ರ ಮಕರ ರಾಶಿಯಲ್ಲಿ ಒಟ್ಟಿಗೆ ಕುಳಿತು ತ್ರಿವೇಣಿ ಯೋಗವನ್ನು ರೂಪಿಸುತ್ತವೆ. ಅದೇ ಸಮಯದಲ್ಲಿ ಗುರುವಿನ ಒಂಬತ್ತನೇ ದರ್ಶನವು ಎಲ್ಲರ ಮೇಲೆ ಇರಲಿದೆ. ಶುಕ್ರನು ಮೀನರಾಶಿಯಲ್ಲಿರುವುದರಿಂದ ಮಾಳವ್ಯ ರಾಜಯೋಗವೂ ಇರಲಿದೆ. ಶ್ರವಣ ನಕ್ಷತ್ರದ ಕಾಕತಾಳೀಯವಿದ್ದು, ಇದರಿಂದಾಗಿ ಬುಧಾದಿತ್ಯ ರಾಜಯೋಗವು ರೂಪುಗೊಳ್ಳಲಿದೆ. ಮೌನಿ ಅಮಾವಾಸ್ಯೆಯ ದಿನದಂದು ಭಗವಾನ್ ವಿಷ್ಣು ಮತ್ತು ಪೂರ್ವಜರನ್ನು ಪೂಜಿಸುವ ಮೂಲಕ ಜೀವನದಲ್ಲಿ ಸಂತೋಷ ಮತ್ತು ಪೂರ್ವಜರ ಆಶೀರ್ವಾದವು ನಿಮಗೆ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಈ ಮೌನಿ ಅಮಾವಾಸ್ಯೆ ಯಾವಾಗ ಇದೆ ಹಾಗೂ ಪೂಜೆಯ ವಿಧಾನ ಹೇಗೆ, ಶುಭ ಮುಹೂರ್ತ ಯಾವಾಗ ಪ್ರಾರಂಭವಾಗುತ್ತದೆ ಮತ್ತು ಈ ದಿನ ತಾಯಿ ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು, ಈ ದಿನ ಯಾವ ಪದಾರ್ಥಗಳನ್ನು ಸೇವಿಸಬೇಕು ಮತ್ತು ಏನನ್ನು ಸೇವಿಸಬಾರದು ಎಂಬುದನ್ನು ತಿಳಿಯೋಣ. ಸ್ನೇಹಿತರೆ, ಮೊದಲಿಗೆ ಮೌನಿ ಅಮಾವಾಸ್ಯೆಯು ವೈದಿಕ ಪಂಚಾಂಗದ ಪ್ರಕಾರ ಮೌನಿ ಪದದ ಅರ್ಥ ಮೌನ. ಈ ದಿನದಂದು ಮೌನದೊಂದಿಗೆ ಉಪವಾಸ ಮಾಡುವುದು ಮನಸ್ಸನ್ನು ತಡೆಯುವ ಮೂಲಕ ಕೋಪ, ದುರಾಸೆ ಇತ್ಯಾದಿಗಳಿಂದ ದೂರವಿರಬಹುದು. ದೇವರುಗಳ ಈ ಪವಿತ್ರ ಸಂಗಮದ ದಿನದಂದು ಗಂಗಾ ಸ್ನಾನ ವಿಶೇಷವಾಗಿದೆ.
ಮೌನಿ ಅಮಾವಾಸ್ಯೆಯು 2025ರಲ್ಲಿ ಜನವರಿ 29ರಂದು ಬುಧವಾರದಂದು ಆಚರಿಸಲಾಗುವುದು. 28ನೇ ಜನವರಿ 2025ರಂದು ಸಂಜೆ 7:35ಕ್ಕೆ ಪ್ರಾರಂಭವಾಗುತ್ತದೆ. 29 ಜನವರಿ 2025ರಂದು ಸಂಜೆ 6:05ಕ್ಕೆ ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ಈ ಮೌನಿ ಅಮಾವಾಸ್ಯೆಯಂದು ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸಬೇಕು ಎಂಬುದನ್ನು ನೋಡೋಣ. ತೆಂಗಿನಕಾಯಿ. ಮೌನಿ ಅಮಾವಾಸ್ಯೆಯ ದಿನದಂದು ವಿಷ್ಣುವಿಗೆ ತೆಂಗಿನಕಾಯಿಯನ್ನು ಅರ್ಪಿಸಿ. ತೆಂಗಿನಕಾಯಿಯನ್ನು ಮಂಗಳಕರ ಮತ್ತು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ತೆಂಗಿನಕಾಯಿಯನ್ನು ಪರಿಪೂರ್ಣತೆಯ ಸಂಕೇತವೆಂದು ಹೇಳಲಾಗುತ್ತದೆ. ವಿಷ್ಣುವಿನ ಪೂಜೆಯಲ್ಲಿ ತೆಂಗಿನಕಾಯಿಗೆ ವಿಶೇಷ ಪ್ರಾಮುಖ್ಯತೆ ಇದೆ, ಏಕೆಂದರೆ ಅದು ಸಮರ್ಪಣೆ ಮತ್ತು ಭಕ್ತಿಯ ಸಂಕೇತವಾಗಿದೆ. ತೆಂಗಿನಕಾಯಿಯನ್ನು ಶುದ್ಧ ನೀರಿನಲ್ಲಿ ತೊಳೆದು ಸ್ವಚ್ಛವಾದ ಒಂದು ತಟ್ಟೆಯಲ್ಲಿ ಇರಿಸಿ ಅದನ್ನು ದೇವರ ಪಾದದಲ್ಲಿ ಅರ್ಪಿಸಿ. ತೆಂಗಿನಕಾಯಿಯನ್ನು ಅರ್ಪಿಸುವ ಮೊದಲು ತೆಂಗಿನಕಾಯಿಯ ಮೇಲೆ ತುಳಸಿ ಎಲೆಗಳನ್ನು ಇಡಲು ಮರೆಯದಿರಿ. ಹೀಗೆ ಮಾಡುವುದರಿಂದ ಭಗವಾನ್ ವಿಷ್ಣುವು ತನ್ನ ಭಕ್ತರಿಗೆ ದೀರ್ಘಾಯುಷ್ಯವನ್ನು ನೀಡುತ್ತಾನೆ. ಜೀವನದಲ್ಲಿ ಸಮೃದ್ಧಿ ಮತ್ತು ಶಾಂತಿಯ ಆಶೀರ್ವಾದಗಳು ಸಿಗುತ್ತವೆ. ಪೂಜೆಯ ನಂತರ ಈ ತೆಂಗಿನಕಾಯಿಯನ್ನು ಪ್ರಸಾದವಾಗಿ ಕುಟುಂಬದ ಸದಸ್ಯರ ನಡುವೆ ಹಂಚಿಕೊಳ್ಳಿ. ಸಿಹಿ ತಿಂಡಿಗಳನ್ನು ಭಗವಾನ್ ವಿಷ್ಣುವಿಗೆ ಅರ್ಪಿಸುವುದು ವಿಷ್ಣು ದೇವರು ಆನಂದಿಸುತ್ತಾನೆ. ಸಿಹಿ ತಿಂಡಿಗಳನ್ನು ಅರ್ಪಿಸುವುದು ಶುಭ ಮತ್ತು ಫಲಪ್ರದವಾಗಿರುತ್ತದೆ ಎಂದು ನಂಬಲಾಗಿದೆ. ಈ ಮೌನಿ ಅಮಾವಾಸ್ಯೆಯ ದಿನದಂದು ಯಾವುದೇ ಸಾತ್ವಿಕ ಸಿಹಿ ತಿಂಡಿಗಳನ್ನು ತಯಾರಿಸಿ ಅದರ ಮೇಲೆ ತುಳಸಿ ಎಲೆಗಳನ್ನು ಇಟ್ಟು ವಿಷ್ಣುವಿಗೆ ಅರ್ಪಿಸಬೇಕು. ಜೊತೆಗೆ ವಿಷ್ಣು ಮಂತ್ರವನ್ನು ಪಠಿಸಬೇಕು. ನಂತರ ಆ ಸಿಹಿ ತಿಂಡಿಗಳನ್ನು ಕುಟುಂಬದವರ ಜೊತೆ ಹಂಚಿಕೊಂಡು ತಿನ್ನಬೇಕು. ಇದನ್ನು ತುಂಬ ಶುಭವೆಂದು ಹೇಳಲಾಗುತ್ತದೆ. ಇದು ಕುಟುಂಬದ ಸದಸ್ಯರಲ್ಲಿ ಸೌಹಾರ್ದತೆಯನ್ನು ಮೂಡಿಸುತ್ತದೆ ಹಾಗೂ ಮನೆಯಲ್ಲಿ ಶಾಂತಿ ಮತ್ತು ಸಮೃದ್ಧಿ ನೆಲೆಸಿರುತ್ತದೆ. ಈ ಮೌನಿ ಅಮಾವಾಸ್ಯೆ ದಿನ ಪಿತೃದೋಷ ನಿವಾರಣೆಗೆ ತಪ್ಪದೆ ಈ 5 ಕ್ರಮ ಅನುಸರಿಸಿ. 1. ಮೌನಿ ಅಮಾವಾಸ್ಯೆಯಂದು ಸ್ನಾನ ಮಾಡಿ ದಾನ ಮಾಡಿದ ನಂತರ ಶಿವನ ದೇವಸ್ಥಾನಕ್ಕೆ ತೆರಳಿ ಶಿವನನ್ನು ಪೂಜಿಸಬೇಕು. ಸದಾಶಿವ ಭಗವಂತ ಈ ಜಗತ್ತಿನ ಪಿತಾಮಹ.
ಪೂಜೆಯ ನಂತರ ಪಿತೃದೋಷದಿಂದ ಮುಕ್ತಿ ಮತ್ತು ಜೀವನದಲ್ಲಿ ಸಂತೋಷ, ಶಾಂತಿ ಮತ್ತು ಪ್ರಗತಿಗಾಗಿ ಸದಾಶಿವನನ್ನು ಪ್ರಾರ್ಥಿಸಿ. ಶಿವನ ಕೃಪೆಯಿಂದ ಪಿತೃದೋಷದಿಂದ ಮುಕ್ತರಾಗಬಹುದು. 2. ಮೌನಿ ಅಮಾವಾಸ್ಯೆಯಂದು ಗಂಗಾ ಸ್ನಾನ ಅಥವಾ ಮನೆಯಲ್ಲಿ ಗಂಗಾಜಲವನ್ನು ಬೆರೆಸಿ ಸ್ನಾನ ಮಾಡಿ. ಅದರ ನಂತರ ಎಲ್ಲ ಪೂರ್ವಜರನ್ನು ನೆನೆಸಿಕೊಂಡು ನೀರಿನಲ್ಲಿ ಕಪ್ಪು ಎಳ್ಳನ್ನು ಬೆರೆಸಿ ಅವರಿಗೆ ತರ್ಪಣವನ್ನು ಅರ್ಪಿಸಬೇಕು. ಹೀಗೆ ಮಾಡುವುದರಿಂದ ಪಿತೃದೋಷ ನಿವಾರಣೆಯಾಗುತ್ತದೆ. 3. ಮೌನಿ ಅಮಾವಾಸ್ಯೆಯಂದು ಪೂರ್ವಜರ ಆತ್ಮತೃಪ್ತಿಗಾಗಿ ಪಿಂಡದಾನ, ಶ್ರಾದ್ದ ಕರ್ಮ ಇತ್ಯಾದಿಗಳನ್ನು ಮಾಡಬೇಕು. ನಂತರ ಬ್ರಾಹ್ಮಣರಿಗೆ ಆಹಾರವನ್ನು ನೀಡಬೇಕು. ಪೂರ್ವಜರು ಕೂಡ ಇದರಿಂದ ಸಂತುಷ್ಟರಾಗಿ ಪಿತೃದೋಷದಿಂದ ಮುಕ್ತಿಯನ್ನು ಪಡೆಯಬಹುದು. ಮೌನಿ ಅಮಾವಾಸ್ಯೆಯ ದಿನ ಪೂರ್ವಜರಿಗೆ ಅನ್ನ ಸಂತರ್ಪಣೆ ಮಾಡಿ ಶ್ರಾದ್ದವನ್ನು ಮಾಡಿದ ನಂತರ ಆ ಆಹಾರವನ್ನು ನಾಯಿ ಮತ್ತು ಕಾಗೆಗೆ ನೀಡಬೇಕು. ಪೂರ್ವಜರು ತಮ್ಮ ಆಹಾರವನ್ನು ಈ ಮೂಲಕ ಸೇವಿಸಿ ತೃಪ್ತರಾಗುತ್ತಾರೆ. ನಾಯಿ ಮತ್ತು ಕಾಗೆ ತಿನ್ನುವುದರಿಂದ ಆ ಆಹಾರವು ಪೂರ್ವಜರಿಗೆ ಹೋಗುತ್ತದೆ ಎಂಬುದು ನಂಬಿಕೆ. ಮೌನಿ ಅಮಾವಾಸ್ಯೆ ಎಂದು ಪಿತೃದೋಷ ನಿವಾರಣೆಗೆ ಸಂಜೆ ದೇವಸ್ಥಾನದ ಬಳಿ ಇರುವ ಅರಳಿ ಮರದ ಬೇರಿಗೆ ನೀರು ಮತ್ತು ಹಸುವಿನ ಹಾಲನ್ನು ಅರ್ಪಿಸಿ. ಅದರ ನಂತರ ಸಾಸಿವೆ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಮೌನಿ ಅಮಾವಾಸ್ಯೆ ದಿನದಂದು ಯಾವ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು? ಮೌನಿ ಅಮಾವಾಸ್ಯೆಯ ದಿನದಂದು 3 ರೀತಿಯ ದೀಪಗಳನ್ನು ಬೆಳಗಿಸಲಾಗುತ್ತದೆ. ಸಾಸಿವೆ ಎಣ್ಣೆ ದೀಪ, ಎಳ್ಳು ಎಣ್ಣೆ ದೀಪ ಮತ್ತು ಹಿಟ್ಟಿನ ದೀಪ. 3 ದೀಪಗಳಲ್ಲಿ ಯಾವುದನ್ನಾದರೂ ಬೆಳಗಿಸುವುದರಿಂದ ಮೌನಿ ಅಮಾವಾಸ್ಯದಲ್ಲಿ ಶಿವ ಮತ್ತು ಪೂರ್ವಜರ ಆಶೀರ್ವಾದವನ್ನು ನಿಮಗೆ ಸಿಗುತ್ತದೆ. ಈ 3 ದೀಪಗಳನ್ನು ಹೇಗೆ ಬೆಳಗಿಸಬೇಕು ಎಂಬುದನ್ನು ತಿಳಿಯೋಣ. ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಲು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಅದರಲ್ಲಿ ಬತ್ತಿಯನ್ನು ತೆಗೆದುಕೊಂಡು ಸಾಸಿವೆ ಎಣ್ಣೆಯನ್ನು ನೆನೆಸಿ ನಂತರ ಅರಳಿ ಮರದ ಕೆಳಗೆ ಹೋಗಿ ಮೌನಿ ಅಮಾವಾಸ್ಯೆ ದಿನದಂದು ದೀಪವನ್ನು ಬೆಳಗಿಸಿ. ಸಾಸಿವೆ ದೀಪವನ್ನು ಅರಳಿ ಮರದ ಅಡಿಯಲ್ಲಿ ಬೆಳಗಿಸಲಾಗುತ್ತದೆ. ಇದು ಎಲ್ಲ ದೇವತೆಗಳ ಆಶೀರ್ವಾದವನ್ನು ನೀಡುತ್ತದೆ. ಎಳ್ಳು ಎಣ್ಣೆ ದೀಪವನ್ನು ಬೆಳಗಿಸಲು ಮೌನಿ ಅಮಾವಾಸ್ಯೆ ದಿನದಂದು ಎಳ್ಳು ಎಣ್ಣೆಯ ದೀಪವನ್ನು ಬಿಳಿ ಕಲವೆ ಅಥವಾ ಜನ್ಯು ಬೆಳಕಿನಿಂದ ಸುಡುವುದು ಶುಭವೆಂದು ಪರಿಗಣಿಸಲಾಗಿದೆ. ಇದು ಪೂರ್ವಜರು ಶಾಂತವಾಗಲು, ಸಂತೋಷವಾಗಿರಲು ಮತ್ತು ಕುಟುಂಬದ ಮೇಲೆ ಅವರ ಅನುಗ್ರಹವನ್ನು ತೋರಿಸಲು ಕಾರಣವಾಗುತ್ತದೆ. ಪಿತೃದೋಷ ಸಹ ದೂರ ಹೋಗುತ್ತದೆ. ಹಿಟ್ಟಿನ ದೀಪವನ್ನು ಅತ್ಯಂತ ಪರಿಣಾಮಕಾರಿ ಎಂದು ಪರಿಗಣಿಸಲಾಗುತ್ತದೆ. ಮೌನಿ ಅಮಾವಾಸ್ಯೆ ದಿನದಂದು ಹಿಟ್ಟಿನ ದೀಪವನ್ನು ಮಾಡಿ. ಹಿಟ್ಟು ಗೋಧಿ ಅಥವಾ ಅಕ್ಕಿ ಎಂಬುದನ್ನು ನೆನಪಿನಲ್ಲಿಡಿ. ಅಲ್ಲದೆ ಬೇರೆ ಯಾವುದೇ ಹಿಟ್ಟಿನಿಂದ ದೀಪಗಳನ್ನು ಮಾಡಬೇಡಿ. ನಂತರ ಬತ್ತಿಯನ್ನು ತುಪ್ಪದಲ್ಲಿ ನೆನೆಸಿ ಹಿಟ್ಟಿನ ದೀಪದಲ್ಲಿ ಬೆಳಗಿಸಿ. ಇದು ಸಂತೋಷ ಮತ್ತು ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಮೌನಿ ಅಮಾವಾಸ್ಯೆ ದಿನ ಸ್ನಾನಕ್ಕೆ ನೀರಿನಲ್ಲಿ ಏನು ಬೆರೆಸಬೇಕು? ಪ್ರಯೋಜನಗಳನ್ನು ತಿಳಿಯಿರಿ. 1. ಕರ್ಪೂರದ ಸಂಬಂಧವು ಶುಕ್ರ ಗ್ರಹದೊಂದಿಗಿದೆ. ಅಮಾವಾಸ್ಯೆ ತಿಥಿಯಲ್ಲಿ ಕರ್ಪೂರದ ನೀರಿನಲ್ಲಿ ಸ್ನಾನ ಮಾಡುವುದರಿಂದ ಸೌಂದರ್ಯವನ್ನು ಹೆಚ್ಚಿಸುತ್ತದೆ ಮತ್ತು ಎಂದು ಜ್ಯೋತಿಷ್ಯ ಹೇಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಮೌನಿ ಅಮಾವಾಸ್ಯೆ ದಿನದಂದು ನೀವು ಕರ್ಪೂರ ಮಿಶ್ರ ನೀರಿನಿಂದ ಸ್ನಾನ ಮಾಡಬೇಕು. ಇದು ವಿಪರೀತ ಕಾಯಿಲೆಯಲ್ಲಿ ನಿಮಗೆ ಪರಿಹಾರವನ್ನು ನೀಡುತ್ತದೆ ಮತ್ತು ರಾಹು ಕಾರಣ ವೃತ್ತಿ ಅಥವಾ ಆರ್ಥಿಕ ಸ್ಥಿತಿಯಲ್ಲಿನ ಸಮಸ್ಯೆಗಳನ್ನು ಸಹ ನಾಶವಾಗುತ್ತದೆ. 2. ಮೌನಿ ಅಮಾವಾಸ್ಯೆ ದಿನದಂದು ಅರಿಶಿನದೊಂದಿಗೆ ನೀರಿನಲ್ಲಿ ಬೆರೆಸಿ ಸ್ನಾನ ಮಾಡುವ ಮೂಲಕ ಗುರುವು ಜಾತಕದಲ್ಲಿ ಬಲಶಾಲಿಯಾಗಿದ್ದರೆ ಇದು ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳನ್ನು ತೊಡೆದುಹಾಕುತ್ತದೆ. 3. ಲವಂಗವನ್ನು ಶನಿ ಮತ್ತು ಬುಧ ಗ್ರಹಗಳು ಪ್ರತಿನಿಧಿಸುತ್ತವೆ. ಒಂದು ಕಡೆ ಮೌನಿ ಅಮಾವಾಸ್ಯೆಯಂದು ಲವಂಗದ ನೀರಿನಿಂದ ಸ್ನಾನ ಮಾಡುವುದರಿಂದ ಶನಿದೇವನ ಆಶೀರ್ವಾದ ದೊರೆಯುತ್ತದೆ ಮತ್ತು ಅವನ ಹಿಮ್ಮುಖ ನೋಟವು ವ್ಯಕ್ತಿಯಿಂದ ದೂರವಾಗುತ್ತದೆ. ಮತ್ತೊಂದೆಡೆ ಬುಧಗ್ರಹದ ಮಂಗಳವನ್ನು ಸಹ ಪಡೆಯುತ್ತದೆ ಮತ್ತು ಬುದ್ಧಿವಂತಿಕೆ ಮತ್ತು ಅದೃಷ್ಟವು ಪ್ರಕಾಶಮಾನವಾಗುತ್ತದೆ. ಇದಲ್ಲದೆ ಲವಂಗವನ್ನು ನೀರಿನಲ್ಲಿ ಸೇರಿಸಿ ಸ್ನಾನ ಮಾಡುವುದರಿಂದ ಕೆಟ್ಟ ಕಣ್ಣು ಅಥವಾ ನಕಾರಾತ್ಮಕ ಶಕ್ತಿ ನಾಶವಾಗುತ್ತದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.